Good morning. ನಾನು ಡಿ ಕೆ ಸುರೇಶ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಡಿ ಕೆ ಸುರೇಶ್ ಹೆಂಡ್ತಿಯಾಗಿ ಹೇಳ್ಬೇಕಂದ್ರೆ, ನಾನು ಫಸ್ಟು ಡಿ ಕೆ ಸುರೇಶ್ಗೆ ಅಭಿಮಾನಿ. ಯಾವ ಥರ ಅಂತಂದರೆ, ಈಗ ನೋಡಿ, ಅವರು ಮೂರು ಸಲ ಎಂ ಪಿ ಆಗಿದ್ದಾಗಿಂದ ಮಾಡಿರೋ ಕೆಲಸ ಇವತ್ತಿನ ಯೂತ್ಸು ಅಷ್ಟು ಕೆಲಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ. D K Suresh is very active and very intelligent and hard worker. ಅವ್ರು ಮಾಡಿರೋ ಕೆಲಸ ಇವತ್ತು ಯಾರೂ ಮಾಡೋಕ್ಕಾಗಲ್ಲ. ಎಷ್ಟು education and irrigation and health department ಎಷ್ಟೊಂದು ಕೆಲಸ ಮಾಡಿದ್ದಾರೆ ಅವರು. ಡೆವಲಪ್ಮೆಂಟ್ಸ್ ಅಂದರೆ bus stands and schools, colleges, everything ಎಷ್ಟೊಂದು ಕೆಲಸ ಮಾಡಿದ್ದಾರೆ ಡಿ ಕೆ ಸುರೇಶ್. ಅದಕ್ಕೆ ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ಎಲ್ಲರೂ ಬಂದು ಕೋಟಿಗಟ್ಟಲೆ ದುಡ್ಡು ಮಾಡ್ಕೊಂಡು ಹೋಗ್ತಾರೆ, ಆದರೆ ಡಿ ಕೆ ಸುರೇಶ್ ಕೆಲಸ ಮಾಡಿದ್ದಾರೆ, ಅದನ್ನು ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ಅವ್ರಿಗೂ ನಾನು ಅವ್ರ ಫೋಟೋ ಶೇರ್ ಮಾಡೋದು ಇಷ್ಟ. ನಾನೂ ಅವರು ಕೆಲಸ ಆ್ಯಕ್ಟಿವಾಗಿ ಕೆಲಸ ಮಾಡಿದ್ದಾರೆ ಅಂತ ಖುಷಿಗೆ ನಾನು ಅವ್ರ ಫೋಟೋ ಶೇರ್ ಮಾಡ್ತೀನಿ. ನಾನು ತುಂಬ ಸ್ಟ್ರಿಕ್ಟು, ನಾನು ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ ಅಂತ ಅಂತ ಅಂದ್ಬಿಡ್ತೀನಿ. ಆದರೆ ಅವರು ಕೆಲಸ ಅಪ್ರಿಷಿಯೇಟ್ ಮಾಡಿದಾಗಲೇ ನಾನು ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅಂತ ಅಂದಾಗಲೇ ನಾನು ಅವ್ರ ಫೋಟೋ ಶೇರ್ ಮಾಡೋದು. ಡಿ ಕೆ ಸುರೇಶ್ ಅಷ್ಟು ಚೆನ್ನಾಗಿ ಕೆಲಸ ಇಡೀ ಕರ್ನಾಟಕದ ಯಾವುದೇ ರಾಜಕಾರಣಿ ಮಾಡಿಲ್ಲ. ಅಷ್ಟೊಂದು ಚೆನ್ನಾಗಿ ಅವರು ಪ್ರತಿಯೊಂದು ಅವ್ರ ಏರಿಯಾನ, ಬಸ್ ಸ್ಟ್ಯಾಂಡು, ಶಾಲೆ, ಕಾಲೇಜು, ಆಸ್ಪತ್ರೆ, ಕುಡಿಯುವ ನೀರು, ಮೂಲಭೂತ ಸೌಕರ್ಯಗಳು, ಬಡವ್ರಿಗೆ ಏನು ಜಮೀನು ವಿಷಯ ಆಗಿರ್ಬೋದು, ಬಡವ್ರಿಗೆ ವಸತಿ ವಿಷಯ, ಪ್ರತಿಯೊಂದು ಕೆಲಸನೂ D K Suresh hundred percent two hundred percent effort ಹಾಕಿ ಕೆಲಸ ಮಾಡಿದ್ದಾರೆ. ಅದಕ್ಕೆ ನಾನು ಮೊದಲು ಅಭಿಮಾನಿಯಾಗಿ ನಾನು ಅವ್ರ ಫೋಟೋನ ನಾನು ಶೇರ್ ಮಾಡೋದು. ಪವಿತ್ರ ಡಿ ಕೆ ಸುರೇಶ್ ಆಗಿರೋದಕ್ಕೆ ನಾನು ಸಾರ್ಥಕ. ಇಂಥ ಒಳ್ಳೆ ಆ್ಯಕ್ಟಿವ್ ಆಗಿರೋ ಒಬ್ಬ ಸಮರ್ಥನ ನನ್ನ ಗಂಡ ಅಂದ್ಬಿಟ್ಟು ನಾನು ಖುಷಿ ಪಡ್ತೀನಿ. Hi, good morning. ನಾನು ಏನೋ ಮಾತಾಡೋಣ ಅಂತ ಬಂದೆ. ಏನಂತಂದರೆ, ನಾನು ನಿನ್ನೆ ಫಂಕ್ಷನ್, ನಾನು ತುಂಬ ಫಂಕ್ಷನ್ಸ್ಗೆಲ್ಲ ನಾನು ಹೋಗ್ತಿರ್ತೀನಿ. ಅಲ್ಲೆಲ್ಲರೂ ಬಂದರೆ, ಆಚೆ ಬಂದರೆ ನಿರೀಕ್ಷೆ ಮಾಡೋದು ಪವಿತ್ರ ಡಿ ಕೆ ಸುರೇಶ್ ಅಂತ ಅನ್ನೋದು. ಇವತ್ತು ಎಫ್ ಬಿ, ಇನ್ಸ್ಟಾಲೆಲ್ಲ ಪ್ರತಿಯೊಬ್ಬರು ಕಂಡುಹಿಡಿತಾರೆ, ಪ್ರತಿಯೊಬ್ಬರು ಫೋನ್ ಮಾಡ್ತಾರೆ ನನಗೆ, ಪವಿತ್ರ D K Suresh, D K Suresh ಹೆಂಡತಿ ಅಂತ. ನಮ್ಮ ಮನೆ ಹತ್ರ ಎಲ್ಲ ವಾಕ್ ಮಾಡೋರು ಡಿ ಕೆ ಸುರೇಶ್ ಸರೇನು ತ್ರೀ ಪ್ಲೆಕ್ಸ್ ಮನೆ ಕಟ್ಸ್ಬೋದಿತ್ತಲ್ಲ ಅಂತ ಅಂದ್ಕೊಂಡು ಹೋಗ್ತಾರೆ ವಾಕ್ ಮಾಡೋರು. ಆಮೇಲೆ ನಾನು ನಿನ್ನೆ ಹೋಗಿದ್ರೆ ಫಂಕ್ಷನ್ ಎರಡು ಮೂರು ಕಡೆ ಹೋಗಿದ್ದೆ. ಅಲ್ಲೆಲ್ಲರೂ ನನ್ನ ನನ್ನ ಡಿ ಕೆ ಸುರೇಶ್ ಹೆಂಡ್ತಿ ಅಂದರೆ ಅವರು ಐಷಾರಾಮಿ ಕಾರಲ್ಲಿ ಬರ್ತಾರೆ ಅಂತ ಅವರು. ನಾನು ಸಿಂಪಲ್ ಸ್ಕೂಟ್ರಲ್ಲಿ ಹೋಗಿದ್ದೆ. ಈಗೆಲ್ಲ ನನಗೆ ಏನು ಬೇಕಂತಂದರೆ ಸ್ಟೇಟಸ್, ಸ್ಟೇಟಸ್ ಬೇಕು. ಜನ ಏನು ಕೇಳ್ತಾರೆ? ಸ್ಟೇಟಸ್ ಕೇಳ್ತಾರೆ.
ಡಿ ಕೆ ಸುರೇಶ್ ಹೆಂಡ್ತಿ ದೊಡ್ಡ ಕಾರಲ್ಲಿ ಬರಲೇ ಇಲ್ವಲ್ಲ ಅಂತ ಸ್ವಲ್ಪ ಜನ ಪೇಚಾಡ್ತಾಯಿದ್ರು. ನಿನ್ನೆ ಒಂದು ಫಂಕ್ಷನ್ ಅಟೆಂಡ್ ಮಾಡಿದ್ದೆ, ಅದರಲ್ಲಿ ಅದಕ್ಕೆ ಹೇಳಿದ್ದು ಡಿ ಕೆ ಸುರೇಶ್ ಅಂದರೆ ಸ್ಟೇಟಸ್ ಬೇಕು. ಆದರೆ ನನಗೆ ನಾನು ಸಿಂಪಲ್ ಮನೇಲಿದ್ದೀನಿ, ನಾನು ಸಿಂಪಲ್ ಆಗಿದ್ದೀನಿ. ಈಗ ಜನದ ಕಣ್ಣಿಗೆ ನನಗೆ ನಾನು ರಾಯಲಾಗಿರಬೇಕು ಅಂತ ಜನ ಬಯಸ್ತಾರೆ ಇವಾಗ.